Friends, Latha Aduge channel ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಉದ್ದಿನ ಬೇಳೆಯಿಂದ ಉದ್ದಿನ ಹಪ್ಪಳ ಮಾಡಿದ್ದೀನಿ. ನೋಡಿ ಯಾವ ಥರ ಬಂದಿದೆ ಅಂತ ಹೇಳಿಬಿಟ್ಟು. ಇವನ್ನ ನಾವು ಗ್ಯಾಸ್ ಸ್ಟವ್ ಮೇಲೆ ಅಥವಾ ಕೆಂಡದ ಮೇಲೆ ಸುಟ್ಕೊಂಡು ಸಹ ತಿನ್ಬೋದು, ಇಲ್ಲ ಅಂದರೆ ಎಣ್ಣೆಯಲ್ಲಿ ಕರಿಲೂಬೋದು. ನೀವು ಎಣ್ಣೆಲಿ ಕರಿಯೋದಾದರೆ ಹಪ್ಪಳನ ಸ್ವಲ್ಪ ದಪ್ಪ ಮಾಡ್ಕೊಳ್ಳಿ. ನಾನಿಲ್ಲಿ ಸೊ ಸ್ಟವ್ ಮೇಲೆ ಸುಡೋದ್ರಿಂದ ಹಪ್ಪಳನ ಸ್ವಲ್ಪ ಮೀಡಿಯಮ್ ಸೈಜ್ ಉತ್ಕೊಂಡಿದ್ದೀನಿ. ಹಾಗೆ ಈಗ ಹಪ್ಪಳನ ಸುಟ್ಬಿಟ್ಟು ತೋರಿಸ್ತೀನಿ. ಇವು ಬರೀ ಉದ್ದಿನಬೇಳೆ ಹಪ್ಪಳ ಆಗಿರೋದ್ರಿಂದ ಸ್ವಲ್ಪ ಬೇಗ ಬೇಗ ಈ ಥರ ತಿರುವಿಬಿಟ್ಟು ಸುಡಿ. ಹಪ್ಪಳ ಯಾವುದೇ ರೀತಿ ಒತ್ತೋದಿಲ್ಲ, ಚೆನ್ನಾಗಿ ಬರುತ್ತೆ ನೋಡಿ. ಅದೇ ರೀತಿ ನೀವು ಕರಿಯೋದಾದರೆ ನಾನೇನು ಮಾಡಿದ್ದೀನಲ್ಲ ಇದಕ್ಕಿಂತ ಒಂದು ಸ್ವಲ್ಪ ದಪ್ಪ ಮಾಡ್ಕೊಳ್ಳಿ, ಹಪ್ಪ ಹಪ್ಪಳ ಚೆನ್ನಾಗಿ ಬರುತ್ತೆ. ನಾವಿಲ್ಲಿ ಹಪ್ಪಳನ ಈ ಥರ ಮಾಡಿಟ್ಕೊಳೋದ್ರಿಂದ ಇದು ವರ್ಷಾನುಗಟ್ಟಲೆ ನಮಗೆ ಹಪ್ಪಳ ಮಾಡೋ ಅಂಥ ಟೆನ್ಷನ್ ಇರೋದಿಲ್ಲ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ಈಗ ಮಾಡೋದು ಹೇಗೆ ಅಂತೇಳಿ ನೋಡ್ಕೊಂಬರೋಣ. ನಾನಿಲ್ಲಿ ಹಪ್ಪಳ ಮಾಡೋದಕ್ಕೆ ಒಂದೂವರೆ ಕೆ ಜಿಯಷ್ಟು ಉದ್ದಿನಕಾಳು ತೊಗೊಂಡಿದ್ದೀನಿ. ಹಾಗೆ ಅದಕ್ಕೆ ಒಂದು ಟೀ ಕುಡಿಯೋ ಲೋಟದಷ್ಟು ನಾನು ಕಾಳು ಮೆಣಸನ್ನು ಹಾಕ್ತಾಯಿದ್ದೀನಿ. ಹಾಗೆ ಒಂದು ಹದಿನೈದರಿಂದ ಇಪ್ಪತ್ತು ಲವಂಗ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಗಿರಣಿಗೆ ಹಾಕ್ಸ್ಕೊಂಬರ್ತೀನಿ. ನಾನು ಹಿಟ್ಟನ್ನು ಈ ಥರ ಸಣ್ಣಗೆ ಗಿರಣಿಗೆ ಹಾಕ್ಸ್ಕೊಂಬಂದಿದ್ದೀನಿ. ಈಗ ಹಿಟ್ಟನ್ನು ನಾನು ಒಂದು ಪರಾತಕ್ಕೆ ಸಾಣಿಸ್ಕೊಳ್ತೀನಿ. ನಾನು ಹಿಟ್ಟನ್ನು ಈ ಥರ ಜರಡಿಗಳು ಇಟ್ಕೊಂಡಿದ್ದೀನಿ. ಹಾಗೆ ನಾನು ಹಪ್ಪಳಕ್ಕೆ ಹಾಕುವಂಥ ಇದು ಪಾಪಡ್ ಮಸಾಲ ಇದನ್ನು ತೊಗೊಂಡಿದ್ದೀನಿ ನೋಡಿ. ಈ ಥರ ಅಂದರೆ ಇದರಲ್ಲಿ ಭಾಳ ಥರ ವೆರೈಟಿ ಇರುತ್ತೆ. ನಾನು ಈ ಥರ ಮಸಾಲೆ ತೊಗೊಂಡಿದ್ದೀನಿ. ಈಗ ಇದನ್ನು ಕಟ್ ಮಾಡಿಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತೀನಿ.
ಈ ಮಸಾಲ ಪುಡಿಯಲ್ಲೇ ಉಪ್ಪಿನ ಉಪ್ಪು ಹಾಕಿರ್ತಾರೆ. ಹಾಗಾಗಿ ನಾನು ಒಂದೂವರೆ ಕೆ ಜಿ ಉದ್ದಿನ ಬೇಳೆಗೆ ಇದೊಂದು ಪಾಕೆಟ್ ಹಾಕೋದ್ರಿಂದ ಉಪ್ಪು ಇದರಲ್ಲೇ ಇರುತ್ತೆ, ಮತ್ತೆ ಎಕ್ಸ್ಟ್ರಾ ಉಪ್ಪನ್ನು ಏನೋ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ನಾನಿಲ್ಲಿ ಒಂದು ಪ್ಲೇಟಲ್ಲಿ ಒಂದು ಸ್ವಲ್ಪ ಒಣ ಹಿಟ್ಟನ್ನು ತೆಗೆದಿಟ್ಕೊಳ್ತೀನಿ. ನಾವು ಹಪ್ಪಳ ಉದ್ದುವಾಗ ಇದು ನಮಗೆ ಹಚ್ಕೊಳ್ಳೋಕ್ಕೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಒಂದು ಸ್ವಲ್ಪನ ತೆಗೆದಿಟ್ಕೊಳ್ತೀನಿ. ಈಗ ಇದು ಮಸಾಲೆನ ಇದಷ್ಟಕ್ಕೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ನಾನಿವಾಗ ಮಸಾಲ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಸಸ್ವಲ್ಪನೇ ನೀರು ಹಾಕ್ಕೊಂಡು ಕಲಸ್ಕೊಳ್ತೀನಿ. ನಾವಿದನ್ನು ನಮಗೆ ತೀರಾ ಚಪಾತಿ ಹಿಟ್ಟು ಕಲಸಿರ್ತೀವಲ್ಲ ಆ ಥರ ಕಲಸ್ಕೋಬಾರ್ದು, ಸ್ವಲ್ಪ ಗಟ್ಟಿ ಕಲಸ್ಕೋಬೇಕು. ಹಾಗಾಗಿ ಸಸ್ವಲ್ಪನೇ ನೀರು ಹಾಕ್ಕೊಂಡು ಕಲಸ್ಕೊಳ್ಳಿ. ಇದು ಹಿಟ್ಟು ಜಿಗಿ ಇರುತ್ತೆ. ಈಗ ಇದಕ್ಕೆ ನಾವು ಮತ್ತೆ ಯಾವುದೇ ರೀತಿ ಖಾರನ ಹಾಕಕ್ಕೆ ಹೋಗ್ಬಾರ್ದು, ಯಾಕೆಂದರೆ ನಾನು ಗಿರಣಿಗೆ ಹಾಕ್ಸ್ಕೊಂಬರುವಾಗಲೇ ಇದಕ್ಕೆ ನಾನು ಮೆ ಕಾಳು ಮೆಣಸನ್ನು ಹಾಕಿರ್ತೀನಿ. ಹಾಗಾಗಿ ಮತ್ತೆ ಯಾವುದೇ ರೀತಿ ಖಾರನ ಹಾಕೋದಿಲ್ಲ. ಈಗ ಇದನ್ನು ಚೆನ್ನಾಗಿ ಕ ಹಪ್ಪಳ ಉದ್ದೋಕೆ ಹದ ಬರೋ ಥರ ಕಲಸ್ಕೊಳ್ತೀನಿ. ಇವಾಗ ನಾನು ಹಿಟ್ಟನ್ನು ಈ ಥರ ಗಟ್ಟಿಯಾಗಿ ಕಲಸಿದ್ದೀನಿ. ಇವಾಗ ನಾನು ಇದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಸವರ್ತೀನಿ. ಅಂದರೆ ಹಿಟ್ಟು ಗಟ್ಟಿಯಾಗಿ ಮೇಲ್ಗಡೆ ಎಲ್ಲ ಚಕ್ಲ ಕೀಳಬಾರ್ದು ಅಂತ ಹೇಳಿಬಿಟ್ಟು ಈ ಥರ ಅಷ್ಟಕ್ಕೂ ಸುತ್ತಲೂ ಎಣ್ಣೆ ಸವರ್ಬಿಟ್ಟು ಇದನ್ನು ನಾನು ಒಂದು ಬಾಕ್ಸಲ್ಲಿ ಹಾಕಿ ಬಾಕ್ಸನ್ನು ಕ್ಲೋಸ್ ಮಾಡಿಡ್ತೀನಿ. ನೀವು ಬೆಳಗ್ಗೆ ಹಪ್ಪಳ ಉದ್ದೋದಾದರೆ ರಾತ್ರಿಯೇ ಹಿಟ್ಟು ಕಲಸಿಟ್ರೂ ಹಿಟ್ಟು ಚೆನ್ನಾಗಿ ನೆಂತ್ಕೊಳ್ಳುತ್ತೆ. ಅಥವಾ ಸಂಜೆ ಮಾಡೋದಾದರೆ ಬೆಳಗ್ಗೆ ಕಲಸಿ ಇಡೀ ಏನಿಲ್ಲ ಅಂದರೂ ಒಂದು ಆರರಿಂದ ಎಂಟು ತಾಸುವರೆಗೂ ಕಲಸಿ ಹಿಟ್ಟನ್ನು ಈ ಥರ ಇಟ್ಟರೆ ಹಿಟ್ಟು ಚೆನ್ನಾಗಿ ನೆನೆಯುತ್ತೆ, ಹಪ್ಪಳ ಕೂಡ ಚೆನ್ನಾಗಿ ಬರ್ತವೆ. ಇವಾಗ ನಾನು ಸುತ್ತಲೂ ಎಣ್ಣೆ ಸವರಿ ಈ ಥರ ಒಂದು ಡಬ್ಬಿಗೆ ಹಾಕಿಬಿಟ್ಟು ಇದನ್ನು ಕ್ಲೋಸ್ ಮಾಡಿ ಇಡ್ತೀನಿ. ಇವಾಗ ಇದನ್ನು ನಾನು ಒಂದು ಎಂಟು ಗಂಟೆವರೆಗೂ ನೆನ್ಕೊಳಕ್ಕೆ ಬಿಡ್ತೀನಿ. ಇವಾಗ ಎಂಟು ಗಂಟೆ ಆಗಿದೆ, ಹಿಟ್ಟು ಚೆನ್ನಾಗಿ ನೆಂದ್ಕೊಂಡಿದೆ. ಇವಾಗ ನಾನು ಇದನ್ನು ಹಪ್ಪಳ ಉದ್ದೋದಕ್ಕೆ ಉಳ್ಳಿ ಮಾಡ್ಕೊಳ್ತೀನಿ. ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ ಹಪ್ಪಳನ ಉದ್ದೋದಕ್ಕೆ ಉಳ್ಳಿ ಮಾಡ್ಕೊಳ್ತೀನಿ.
ನಾನಿಲ್ಲಿ ಈ ಸೈಜ್ ಬರೋ ಥರ ಅಷ್ಟು ಹಿಟ್ಟನ್ನು ಹುಳ್ಳಿ ಮಾಡಿ ಈ ಥರ ಒಂದು ಪಾತ್ರೆ ತೊಗೊಂಡ್ಬಿಟ್ಟು ಪಾತ್ರೆ ಒಳಗೆ ಇದಕ್ಕೆ ನಾನು ಎಣ್ಣೆ ಹಚ್ಕೊಂಡು, ಕೈಗೆ ಎಣ್ಣೆ ಹಚ್ಕೊಂಡು ಹುಳ್ಳಿ ಮಾಡ್ಕೊಳ್ಳಿ. ಹುಳ್ಳಿ ಒಂದಕ್ಕೊಂದು ಅಂಟೋದಿಲ್ಲ. ಈ ಥರ ಹುಳ್ಳಿ ಮಾಡಿಟ್ಕೊಂಡು ಅಷ್ಟನ್ನು ಈ ಥರ ಹುಳ್ಳಿ ಮಾಡಿಟ್ಕೊಳ್ತೀನಿ. ನಾನಿಲ್ಲಿ ಈ ಥರ ಹುಳ್ಳಿನ ಮಾಡಿಟ್ಕೊಂಡಿದ್ದೀನಿ. ಈಗ ಒಂದು ಹುಳ್ಳಿನ ತೊಗೊಂಡಿದ್ದೀನಿ. ಇದಕ್ಕೆ ಈಗ ಸ್ವಲ್ಪ ಹಿಟ್ಟನ್ನು ಹಚ್ಕೊಳ್ತೀನಿ. ನೀವು ಸ್ವಲ್ಪ ದೊಡ್ಡವು ಬೇಕು ಅಂದರೆ ಒಂದು ಸ್ವಲ್ಪ ದೊಡ್ಡ ಸೈಜ್ ಹುಳ್ಳಿ ಮಾಡ್ಕೊಳ್ಳಿ. ಇಲ್ಲಿ ನಾನೀಗ ಮೀಡಿಯಮ್ ಸೈಜ್ ತೊಗೊಂಡಿದ್ದೀನಿ. ಈ ಥರ ಹಪ್ಪಳನ ಹುದ್ದಿದ್ದೀನಿ. ಈಗ ಇದೇ ಥರ ನಾನು ಅಷ್ಟನ್ನು ಹುದ್ಬಿಟ್ಟು ಹಾಕ್ಕೊಳ್ತೀನಿ. ಹಾಗೆ ನಾನಿಲ್ಲಿ ಒಂದೇ ಸರಿ ಇದನ್ನು ಬಿಸಿಲಿಗೇನು ಹಾಕೋದಿಲ್ಲ, ಇದನ್ನು ಇಲ್ಲೇ ಒಳಗಡೆ ಒಂದು ದಿನದವರೆಗೂ ಹರಡಿ ಇಡ್ತೀನಿ. ಒಂದೊಂದೇ ಈ ಥರ ಸಪ್ರೇಟ್ ಮಾಡಿಬಿಟ್ಟು ಇಟ್ಕೊಳ್ತೀನಿ. ಒಂದು ಹದಿನೈದು ಇಪ್ಪತ್ತಾಗೋವರೆಗೂ ಈ ಥರ ಹುದ್ಬಿಟ್ಟು ಒಂದು ಪ್ಲೇಟಲ್ಲಿ ಹಾಕಿಟ್ಕೊಂಡು ಆಮೇಲೆ ಇವನ್ನ ಹರಡ್ಕೊಳ್ತೀನಿ. ನಾನಿಲ್ಲಿ ಹಪ್ಪಳನ ಈ ಥರ ಹುದ್ಬಿಟ್ಟು ಇಟ್ಕೊಂಡಿದ್ದೀನಿ. ಇದನ್ನು ನಾನು ಇಲ್ಲಿ ನೆರಳಲ್ಲೇ ಮನೆ ಒಳಗಡೆನೆ ಒಣಗಿಸ್ಬಿಟ್ಟು ಇಟ್ಕೊಳ್ತೀನಿ. ಅಂದರೆ ಒಂದು ದಿನದವರೆಗೂ ನೆರಳಲ್ಲೇ ಒಣಗಿಸ್ತೀನಿ. ಆ ಥರ ನೆರಳಲ್ಲಿ ಒಣಗಿಸೋದ್ರಿಂದ ಹಪ್ಪಳ ಮುಳ್ಕೊಳ್ಳೋದಿಲ್ಲ ಅಂತ ಹೇಳಿಬಿಟ್ಟು ಈ ಥರ ನೆರಳಲ್ಲಿ ಒಣಗಿಸ್ಕೊಳ್ತೀನಿ. ಈಗ ಎಲ್ಲ ಹಪ್ಪಳನೂ ಹುದ್ಬಿಟ್ಟು ಇದೇ ಥರ ಒಳಗಡೆ ಕಾಟನ್ ಬಟ್ಟೆ ಮೇಲೆ ಹಾಕ್ಕೊಳ್ತೀನಿ. ನಾನಿಲ್ಲಿ ಹಪ್ಪಳ ಅಷ್ಟನ್ನು ಹುದ್ದದಾದ್ಮೇಲೆ ಈ ಥರ ಒಂದು ಕಾಟನ್ ಬಟ್ಟೆ ಹಾಕಿಬಿಟ್ಟು ಬಟ್ಟೆ ಮೇಲೆ ಹಪ್ಪಳನೆಲ್ಲ ಈ ಥರ ಒಣಗಾಕಿದ್ದೀನಿ. ಇವಾಗ ಇದನ್ನು ನಾನು ಒಂದು ದಿನದವರೆಗೂ ಇಲ್ಲೇ ಒಳಗಡೆನೇ ಈ ಥರ ಒಣಗಿಸ್ಕೊಂಡು ಇಟ್ಕೊಳ್ತೀನಿ. ಇವಾಗ ನಾನು ಒಂದು ದಿನದವರೆಗೂ ಹಪ್ಪಳನ ಒಳಗಡೆ ಒಣಗಿಸಿ ಇಟ್ಕೊಂಡಿದ್ದೆ. ಇವಾಗ ಇವನ್ನ ನಾನು ಒಂದು ಎರಡು ಗಂಟೆವರೆಗೂ ಈ ಥರ ಹಾಕಿಬಿಟ್ಟು ಬಿಸಿಲಲ್ಲಿ ಒಣಗಿಸಿಟ್ಕೊತೀನಿ. ಈ ಥರ ಹಪ್ಪಳ ಮಾಡಿ ಇಟ್ಕೊಳೋದ್ರಿಂದ ಒಂದು ವರ್ಷದವರೆಗೂ ಇವನ್ನ ಸ್ಟೋರ್ ಮಾಡಿ ಇಟ್ಕೋಬೋದು. ಜಾಸ್ತಿ ಹೊತ್ತೇನು ಬಿಸಿಲಿಗೆ ಹಾಕೋದಕ್ಕೆ ಹೋಗಬೇಡಿ, ಚೆನ್ನಾಗಿ ಬಿಸಿಲಿರೋದ್ರಿಂದ ಒಂದು ಎರಡು ಗಂಟೆ ಬಿಸಿಲಿಗೆ ಹಾಕಿ ತೆಕ್ಕೊಂಬಿಡಿ.